Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ತು ಹೇಗಾದರೂ ಮಾಡಿ ರಾಣನ್ನ ಸಾಕ್ಷಿ ಸಮೇತ ಹಿಡಿಲೇಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾನೆ. ಹಾಗೆ ಅವ್ರ ಫ್ರೆಂಡು ಸಹಾಯ ತೆಕ್ಕೊಂಡು, ಇಲ್ಲ ನಾವು ಹೇಗಾದರೂ ಮಾಡೋ ಅವನ್ನ ಹಿಡಿಲೇಬೇಕು, ಹಾಗಾಗಿ ಮಾಳು ವೇಷದಲ್ಲಿ ಹೋಗೋಣ ಅಂತ ಹೇಳಿ ಮಾತಾಡಿಕೊಂಡು ಅವನ ಜೊತೆ ಕಾನ್ಸ್ಟೇಬಲ್ ಒಬ್ಬನನ್ನು ಕರ್ಕೊಂಡು ಇಬ್ಬರು ವೇಷ ಬದಲಾಯಿಸ್ಕೊಂಡು ಸೀದಾ ರಾಣಾ ಅವ್ರ ಮನೆಗೆ ಬರ್ತಾರೆ. ಶರಣರು ಸ್ವಾಮಿ, ನೀವೇ ಏನು ನೀವು ಬಂದಿದ್ದು ಯಾರು ಅಂತ ಕೇಳಿದಾಗ ಅವ್ರು ಪರಿಚಯ ಮಾಡಿಕೊಂಡು ಏನು ಹೇಳಿ ವಿಚಾರ ಅಂತ ಹೇಳಿದಾಗ ಈ ಕಡೆ ಅಜಿತ್ತು, ನೋಡಿ ಸ್ವಾಮಿ, ಹೈವೇ ಮಧ್ಯದಲ್ಲೇ ನಮ್ಮದು ಒಂದು ಐವತ್ತು ಎಕರೆ ಜಮೀನಿದೆ, ಒಂದೊಂದು ಎಕರೆಗೂ ಏನಿಲ್ಲ ಅಂದರೂ ಒಂದು ಐವತ್ತರವರೆಗೂ ಹೋಗುತ್ತೆ, ನೀವು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡು ನಮಗೆ ರೊಕ್ಕ ಕೊಡಿ ಅಂತ ಹೇಳ್ತಾ ಅವನ ಶರ್ಟಲ್ಲಿ ಹಾಕೊಂಡಿರೋಂಥ ಸೀಕ್ರೆಟ್ ಕ್ಯಾಮ್ರಾದಿಂದ ಎಲ್ಲ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಹಾಗೆ ರಾಣ ಹೋಗಿ ಸೀದಾ ಸೀದಾ ಹೋಗಿ ರಾಣ ಒಂದು ಬ್ಯಾಗ್ ತೆಕ್ಕೊಂಬಂದು, ಹಿಡೀರಿ ಇದರಲ್ಲಿ ಐದು ಕೋಟಿ ಇದೆ ತೆಕ್ಕೊಳ್ಳಿ ಅಂತ ಹೇಳಿದಾಗ ಈ ಕಡೆ ಅಜಿತು, ಏನು ಈ ಐದು ಕೋಟಿನ ಇವೆಲ್ಲ ನನಗೇನಾ ಇಷ್ಟು ರೊಕ್ಕ ಕೊಡ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ನಾನು ಯಾವಾಗಲೂ ಅಷ್ಟೇ ಬ್ಲ್ಯಾಕಿಂದೇ ದುಡ್ಡು ಕೊಡೋದು, ಇಷ್ಟ ಇದ್ದರೆ ವ್ಯವಹಾರ ಮಾಡಿ, ಇಲ್ಲ ಅಂದರೆ ಹೊರಟೋಗಿ ಅಂತ ಹೇಳಿ ಹೇಳ್ತಾನೆ. ಅಜಿತ್ ಎಲ್ಲ ರೆಕಾರ್ಡ್ ಮಾಡ್ಕೊತಿರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ ಅವನನ್ನು ಅರೆಸ್ಟ್ ಮಾಡ್ತಾರ ಇಲ್ಲ ಹಣ ತಪ್ಪಿಸ್ಕೊತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.